ಸ್ನೇಹಿತರೆ ನಮಸ್ತೆ, Neethi Media ಗೆ ಪ್ರೀತಿಯ ಸ್ವಾಗತ. ಗೆಳೆಯರೇ, ಕೆ.ಎನ್. ರಾಜಣ್ಣ ಅವರಿಗೆ ಎಪ್ಪತ್ತೈದು ವರ್ಷ ತುಂಬಿದ ಹಿನ್ನೆಲೆ ಕಳೆದ ಜೂನ್ ತಿಂಗಳಲ್ಲಿ ಹುಟ್ಟುಹಬ್ಬದ ಅಮೃತ ಮಹೋತ್ಸವವನ್ನು ತುಮಕೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಆ ಸಮಾರಂಭಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆದಿಯಾಗಿ ಇಡೀ ಸರ್ಕಾರವೇ ಬಂದಿತ್ತು. ಆದರೆ ಅವತ್ತು ಅಚ್ಚರಿ ಮೂಡಿಸಿದ್ದು KPCC ಅಧ್ಯಕ್ಷರು ಆಗಿರುವ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಆಗಮನ. ಅಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಡಿಕೆಶಿ ರಾಜಣ್ಣ ಅವರನ್ನು ಗೌರವಿಸಿ ಮನದುಂಬಿ ಹಾರೈಸಿ ಹೋಗಿದ್ದರು. ಅದಾದ ಕೆಲವೇ ದಿನಗಳ ನಂತರ ರಾಜಣ್ಣ ಅವರಿಗೆ ಆಪ್ತರ ಮೂಲಕ ಸಂದೇಶ ಕಳುಹಿಸಿದ್ದ ಡಿಕೆಶಿ, ನಿಮ್ಮ ಮೇಲೆ ಹೈಕಮಾಂಡ್ಗೆ ಹತ್ತಾರು ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಪಕ್ಷ ಸರ್ಕಾರದ ಪ್ರಭಾವಿಗಳು ನಿಮ್ಮನ್ನು ಮಂತ್ರಿಮಂಡಲದಿಂದ ತೆಗೆಸಲು ಶತಪ್ರಯತ್ನ ಮಾಡುತ್ತಿದ್ದಾರೆ. ಗುಪ್ತವಾಗಿ ನಡೆಯುತ್ತಿರುವ ಈ ಪ್ರಯತ್ನಗಳಿಂದ ನೀವು ಮಂತ್ರಿ ಸ್ಥಾನ ಕಳೆದುಕೊಂಡರೆ ನನ್ನನ್ನು ದೂರಬೇಡಿ. ಯಾರೋ ಮಾಡಿ ನನ್ನ ಮೇಲೆ ಹಾಕಿದರೆ ನಾನು ಜವಾಬ್ದಾರನಾಗಲ್ಲ. ಅದಕ್ಕೆ ಹೇಳುತ್ತಿದ್ದೇನೆ, ಎಚ್ಚರದಿಂದಿರಿ. ನನಗಂತೂ ನಿಮ್ಮ ಮೇಲೆ ಯಾವುದೇ ದ್ವೇಷವಿಲ್ಲ, ಬೇಸರವೂ ಇಲ್ಲ ಎಂದು ಸ್ಪಷ್ಟಪಡಿಸಿದ್ದರಂತೆ. ಡಿಕೆಶಿಯವರ ಈ ಮಾತನ್ನು ನಿರ್ಲಕ್ಷಿಸಿದ್ದ ರಾಜಣ್ಣ ಈಗ ಮಂತ್ರಿ ಸ್ಥಾನ ಕಳೆದುಕೊಂಡಿದ್ದಾರೆ. ಮೇಲ್ನೋಟಕ್ಕೆ ಮತಗಳ್ಳತನದ ವಿಚಾರದಲ್ಲಿ ರಾಹುಲ್ ಗಾಂಧಿ ಮಾಡಿದ್ದ ಗಂಭೀರ ಆರೋಪಗಳನ್ನು ವಿರೋಧಿಸುವಂತಹ ಹೇಳಿಕೆ ನೀಡಿದರು ಎಂಬುದೇ ರಾಜಣ್ಣ ತಲೆದಂಡಕ್ಕೆ ಕಾರಣ ಎಂಬಂತೆ ಬಿಂಬಿತವಾಗುತ್ತಿದ್ದರೂ ಒಳ ಕಾರಣಗಳು ಬೇರೆಯೇ ಇವೆ. ಏನು ಆ ಕಾರಣಗಳು? ಕೆ.ಎನ್. ರಾಜಣ್ಣ ಅವರ ಕುಟುಂಬವನ್ನು ಅಧಿಕಾರ ರಾಜಕಾರಣದ ತುತ್ತ ತುದಿಗೆ ಮುಟ್ಟಿಸಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೆಲ ದಿನಗಳಿಂದ ರಾಜಣ್ಣ ಬಗ್ಗೆ ತೀವ್ರ ಬೇಸರ ಮಾಡಿಕೊಂಡಿದ್ದದ್ದು ಏಕೆ? ರಾಜಣ್ಣ ಅವರ ಪುರಾತನ ರಾಜಕೀಯ ಶತ್ರುವಾಗಿರುವ ಸಚಿವರೊಬ್ಬರು ತಮ್ಮ ಕರಾಮತ್ತು ತೋರಿಸಿದ್ದು ಹೇಗೆ? ತಿಳಿಯೋಣ ಬನ್ನಿ. ಮಿತ್ರರೇ, ರಾಜಣ್ಣ ತಮ್ಮ ಇಡೀ ರಾಜಕೀಯ ಜೀವನದಲ್ಲಿ ಒಬ್ಬ ರೆಬಲ್ ನಾಯಕನಾಗಿಯೇ ಬೆಳೆದದ್ದು. ಅವರ ಬಂಡಾಯದ ಗುಣ ಕಾಂಗ್ರೆಸ್ ಪಕ್ಷದ ತತ್ವ ಮತ್ತು ಹೈಕಮಾಂಡ್ ಸಂಸ್ಕೃತಿಗೆ ಒಗ್ಗುತ್ತಿರಲಿಲ್ಲ. ಅದಕ್ಕಾಗಿಯೇ ರಾಜಣ್ಣ ಪದೇ ಪದೇ ಕಾಂಗ್ರೆಸ್ ಪಕ್ಷದ ವಿರುದ್ಧ ಬಂಡೆದ್ದರು. ಬಂಡೆದ್ದಾಗಲೆಲ್ಲ ಬೆಳೆದರು, ಮತ್ತೆ ಕಾಂಗ್ರೆಸ್ ಪಕ್ಷ ಸೇರಿದಾಗಲೆಲ್ಲ ಕುಸಿದರು. ಆದರೆ ಅವರನ್ನು ಆಕಾಶದೆತ್ತರಕ್ಕೆ ಎತ್ತಿದ್ದು ಮಾತ್ರ ಸಿದ್ದರಾಮಯ್ಯ ನಿಷ್ಠೆ. ಎರಡ್ ಸಾವಿರದ ನಾಲ್ಕರಲ್ಲಿ ದೇವೇಗೌಡರ ಮನವೊಲಿಸಿ ಬೆಳ್ಳಾವಿ ಕ್ಷೇತ್ರದ ಜೆಡಿಎಸ್ ಟಿಕೆಟ್ ಕೊಡಿಸಿದ್ದ ಸಿದ್ದರಾಮಯ್ಯ ರಾಜಣ್ಣ ಅವರಿಗೆ ರಾಜಕೀಯ ಬಲ ತುಂಬಿದ್ದರು. ಜೆಡಿಎಸ್ ತೊರೆದಾಗ ತಮ್ಮನ್ನು ಹಿಂಬಾಲಿಸಿದ್ದ ಅವರಿಗೆ ಸಾಮಾನ್ಯ ಕ್ಷೇತ್ರವಾದ ಮಧುಗಿರಿಯಿಂದ ಟಿಕೆಟ್ ಕೊಡಿಸಿದರು. ಎರಡ್ ಸಾವಿರದ ಎಂಟರ ಚುನಾವಣೆ, ಅದೇ ವರ್ಷ ನಡೆದ ಉಪಚುನಾವಣೆಯಲ್ಲಿ ಸೋತರು. ಎರಡ್ ಸಾವಿರದ ಹದಿಮೂರರಲ್ಲಿ ಮತ್ತೆ ಟಿಕೆಟ್ ಕೊಡಿಸಿದರು, ಶಾಸನಸಭೆಗೆ ತಂದರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ಸೋತರು. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಟಿಕೆಟ್ ಕೊಡಿಸಿದರು. ಸರ್ಕಾರ ಬಂದು ತಾವು ಮುಖ್ಯಮಂತ್ರಿಯಾದಾಗ ಪಟ್ಟು ಹಿಡಿದು ರಾಜಣ್ಣ ಅವರನ್ನು ಮಂತ್ರಿ ಮಾಡಿದರು. ಎಂಎಲ್ಸಿ ಚುನಾವಣೆಯಲ್ಲಿ ಸೋತಿದ್ದ ರಾಜಣ್ಣ ಅವರ ಪುತ್ರ ರಾಜೇಂದ್ರಗೂ ಮತ್ತೆ ಎಂಎಲ್ಸಿ ಟಿಕೆಟ್ ಕೊಡಿಸಿ ಪರಿಷತ್ಗೆ ತಂದರು. ಐಪಿಎಸ್ ಅಧಿಕಾರಿಯಾಗಿರುವ ಅವರ ಅಳಿಯನಿಗೆ ಆಯಕಟ್ಟಿನ ಹುದ್ದೆಗಳನ್ನು ನೀಡಿದರು. ಒಬ್ಬ ನಾಯಕನಾಗಿ ಹಿಂಬಾಲಕನಿಗೆ ಎಷ್ಟು ಮಾಡಲು ಸಾಧ್ಯವೋ ಅಷ್ಟನ್ನೂ ಮಾಡಿದರು. ತುಮಕೂರು ಜಿಲ್ಲಾ ರಾಜಕಾರಣದಲ್ಲಿ ಬಲಿಷ್ಠಗೊಳಿಸಿದರು. ರಾಜಣ್ಣ ಕೂಡ ಸಿದ್ದರಾಮಯ್ಯ ಗ್ಯಾಂಗಿನ ಫ್ರಂಟ್ ರನ್ನರ್ ಆಗಿಯೇ ನಿಷ್ಠೆ ತೋರಿದರು. ಆದರೆ ಅದೇನಾಯಿತೋ, ಹಾಸನ ಉಸ್ತುವಾರಿ ಸಚಿವರಾಗಿ ಆಸೆಗೆ ಬಿದ್ದರು. ಇಡೀ ಜಿಲ್ಲೆಯ ಮೇಲೆ ತಮ್ಮದೇ ನಿಯಂತ್ರಣವಿರಬೇಕು ಎಂದು ಹೊರಟರು. ಇದು ಯಾವ ಮಟ್ಟಕ್ಕೆ ಹೋಯಿತೆಂದರೆ ಸಿದ್ದರಾಮಯ್ಯ ಅವರ ವಿರುದ್ಧವೇ ಬಂಡೇಳುವ ಮಟ್ಟಕ್ಕೆ. ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ನೇಮಕಾತಿ ಬಗೆಗಿನ ಸಲ್ಲದ ವಿಚಾರಕ್ಕೆ ರಾಜಣ್ಣ ಮುಖ್ಯಮಂತ್ರಿಗೆ ಸೆಡ್ಡು ಹೊಡೆದರು. ನಾನು ಹಾಸನ ಜಿಲ್ಲಾ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣಕ್ಕೂ ಹೋಗುವುದಿಲ್ಲ, ನನ್ನನ್ನು ಉಸ್ತುವಾರಿಯಿಂದ ಮುಕ್ತಗೊಳಿಸಿ ಎಂದು ಮುಖ್ಯಮಂತ್ರಿಗೆ ಬಹಿರಂಗ ಪತ್ರ ಬರೆದು ಮುಜುಗರ ತಂದರು. ಇಷ್ಟೇ ಆಗಿದ್ದರೆ ಸಮಸ್ಯೆ ಇರಲಿಲ್ಲ. ಬದಲಿಗೆ ಪದೇ ಪದೇ ಹೈಕಮಾಂಡ್ ವಿರುದ್ಧ ಹೇಳಿಕೆ ನೀಡುತ್ತಾ ಇಕ್ಕಟ್ಟು ಸೃಷ್ಟಿಸುತ್ತಾ ಬಂದರು. ಡಿಕೆಶಿ ವಿರುದ್ಧ ಹನಿ ಟ್ರ್ಯಾಪ್ ಆರೋಪ ಮಾಡಿ ವಿಪಕ್ಷಗಳಿಗೆ ಆಹಾರ ಒದಗಿಸಿದರು. ಒಮ್ಮೆಯಂತೂ ನಾವು ಹೈಕಮಾಂಡ್ ಗುಲಾಮರಲ್ಲ, ಅವರು ಹೇಳಿದಂತೆಲ್ಲ ಕೇಳಲ್ಲ ಎನ್ನುತ್ತಾ ದೆಹಲಿ ವರಿಷ್ಠರಿಗೆ ಸವಾಲು ಎಸೆದಿದ್ದರು. ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ವಿರುದ್ಧವಂತೂ ನೇರ ಟೀಕೆ ಮಾಡುತ್ತಲೇ ಅದನ್ನು ಮುಂದುವರಿಸಿದ್ದರು. ಅನೇಕ ಸಲ ಹೈಕಮಾಂಡ್ ಕ್ರಮ ಕೈಗೊಳ್ಳಲು ಮುಂದಾದಾಗ ರಾಜಣ್ಣ ಅವರನ್ನು ರಕ್ಷಿಸಿದ್ದು ಇದೇ ಸಿದ್ದರಾಮಯ್ಯ. ಆದರೆ ಈ ಸಲ ಅವರು ರಾಜಣ್ಣ ಅವರ ಕೈ ಬಿಟ್ಟರು. ಮತಗಳ್ಳತನದ ಬಗ್ಗೆ ನಾಲ್ಕೈದು ತಿಂಗಳ ಕಾಲ ನಿರಂತರ ಅಧ್ಯಯನ ಮಾಡಿ ಮೋದಿ ಸರ್ಕಾರದ ವಿರುದ್ಧ ಗಂಭೀರ ಆರೋಪ ಮಾಡುತ್ತಾ ಬಂದಿದ್ದ ರಾಹುಲ್ ಗಾಂಧಿ ಮೊನ್ನೆ ಆಗಸ್ಟ್ ಎಂಟರಂದು ಬೆಂಗಳೂರಿನಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಅದರ ಮರುದಿನವೇ ಹೇಳಿಕೆ ನೀಡಿದ್ದ ರಾಜಣ್ಣ, ರಾಜ್ಯದಲ್ಲಿ ಮತಗಳ್ಳತನಕ್ಕೆ ನಮ್ಮ ಲೋಪವೇ ಕಾರಣ ಎಂದು ರಾಹುಲ್ ಗಾಂಧಿ ಅವರ ಹೋರಾಟವನ್ನೇ ನಿಷ್ಪ್ರಯೋಜಕಗೊಳಿಸಿ ವಿಪಕ್ಷಗಳಿಗೆ ಅಸ್ತ್ರ ಒದಗಿಸಿದ್ದರು. ಹಾಸನ ವಿಚಾರದಲ್ಲಿ ಮುಖ್ಯಮಂತ್ರಿ ಅವರ ಮೇಲಿನ ಸಿಟ್ಟಿನಿಂದ ನೀಡಿದ ಈ ಹೇಳಿಕೆ ಅವರಿಗೆ ತೀವ್ರ ದುಬಾರಿಯಾಯಿತು. ರಾಜಣ್ಣ ನಿರ್ಣಾಯಕ ಜಾಗದಲ್ಲಿ ಎಡವಲಿ ಎಂದು ಕಾಯುತ್ತಿದ್ದ ಅವರ ಹಳೆಯ ರಾಜಕೀಯ ಶತ್ರು ಈ ಹಂತದಲ್ಲಿ ತಾವೂ ಒಂದು ಕೈ ಹಾಕಿ ಈಗ ರಾಜಣ್ಣ ತಲೆದಂಡವಾಗುವಂತೆ ಮಾಡಿದ್ದಾರೆ. ಮಿತ್ರರೇ, ಈಗ ಸಿದ್ದರಾಮಯ್ಯ ಸಂಪುಟದಲ್ಲಿ ಪ್ರಭಾವಿ ಸಚಿವರಾಗಿರುವ, ಸಿಎಂ ಹುದ್ದೆಯ ಆಕಾಂಕ್ಷಿಯೂ ಆಗಿರುವ ಹಿರಿಯ ನಾಯಕರೊಂದಿಗೆ ಕೆ ಎನ್ ರಾಜಣ್ಣ ಪುರಾತನ ರಾಜಕೀಯ ಶತ್ರುತ್ವ ಹೊಂದಿದ್ದಾರೆ. ಎರಡ್ ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಆ ನಾಯಕನ ಸೋಲಿಗೆ ತಂತ್ರ ರಚಿಸಿದ್ದ ರಾಜಣ್ಣ ಸಿದ್ದು ಸಿಎಂ ಹುದ್ದೆ ದಾರಿ ಸುಗಮ ಮಾಡಿದ್ದರು. ಆದರೆ ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಈಚೆಗೆ ಸಿದ್ದರಾಮಯ್ಯ ಜೊತೆ ಸಂಬಂಧವನ್ನು ಸುಧಾರಿಸಿಕೊಂಡು ಸುಮಧುರ ಎನ್ನುವಂತಹ ಮಟ್ಟಕ್ಕೆ ಕೊಂಡೊಯ್ದಿರುವ ಪ್ರಭಾವಿ ಸಚಿವರಿಗೆ ರಾಜಣ್ಣ ಮಂತ್ರಿಯಾಗುವುದೇ ಇಷ್ಟವಿರಲಿಲ್ಲ. ತಮ್ಮ ಪಕ್ಕದಲ್ಲೊಬ್ಬ ಲೀಡರ್ ಬೆಳೆಯುವುದು ಅವರಿಗೆ ಬೇಕಿರಲಿಲ್ಲ. ಆದರೆ ಇದೇ ಪ್ರಭಾವಿ ನಾಯಕರನ್ನು ರಾಜಕೀಯವಾಗಿ ಹಿಮ್ಮೆಟ್ಟಿಸಲು ಸಿದ್ದರಾಮಯ್ಯ ರಾಜಣ್ಣ ಅವರನ್ನು ಮಂತ್ರಿ ಮಾಡಿದರು.
ರಾಜಕಾರಣದಲ್ಲಿ ಯಾರೂ ಶತ್ರುಗಳಲ್ಲ, ಯಾರೂ ಮಿತ್ರರೂ ಅಲ್ಲ ಎಂಬ ಮಾತಿಗೆ ಪೂರಕವಾಗುವಂತೆ ಈ ಪ್ರಭಾವಿ ಸಚಿವರು ಸಿದ್ದರಾಮಯ್ಯ ಜೊತೆ ಕಲೆತು ಹೋದರು. ಆ ಹಂತದಲ್ಲೇ ರಾಜಣ್ಣ ಎಚ್ಚೆತ್ತುಕೊಳ್ಳಬೇಕಿತ್ತು. ಆದರೆ ಅವರು ಎಚ್ಚೆತ್ತುಕೊಳ್ಳಲಿಲ್ಲ. ಡಿ ಕೆ ಶಿವಕುಮಾರ್ ಕಡೆ ಮಾತ್ರ ಗಮನ ಕೇಂದ್ರೀಕರಿಸಿದರು. ಪುರಾತನ ಶತ್ರುವನ್ನು ನಿರ್ಲಕ್ಷಿಸಿದರು. ಇದರ ಪರಿಣಾಮ ರಾಜಕೀಯ ಜೀವನದ ಉತ್ತುಂಗ ಸ್ಥಾನಕ್ಕೇರಿದ್ದ ಅವರ ಪತನ ನಡೆದಿದೆ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.